ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ravichandra, RC Academy YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಇದು ನನ್ನ ಮೊದಲ ವಿಡಿಯೋ. ಅಂದರೆ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ನಾನು ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡಲಿಕ್ಕೆ ಈ ಒಂದು ಸರಣಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಂದರೆ PDO, KS, FDA, SDA, village accountant ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ನಾನು ಈ ಸರಣಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ನಮಗೆ ವ್ಯಾಕರಣ ಅಂದರೆ ಗೊತ್ತಿರಬೇಕು. ಯಾಕಂದರೆ ನಮಗೆ ವ್ಯಾಕರಣ ಯಾವುದೇ ಒಂದು ಭಾಷೆಯನ್ನು ನಾವು ಶುದ್ಧವಾಗಿ ಪ್ರಯೋಗ ಮಾಡಬೇಕಪ್ಪ ಅಂದರೆ ವ್ಯಾಕರಣದ ಪರಿಚಯ ನಮಗೆ ಅತ್ಯವಶ್ಯಕವಾಗಿರ್ತಾ ಹೋಗುತ್ತೆ. ವ್ಯಾಕರಣ ಇಲ್ಲದೆ ನಾವು, ಆ ವ್ಯಾಕರಣ ಜ್ಞಾನವಿಲ್ಲದೆ ನಾವು ಯಾವುದೇ ಭಾಷೆಯನ್ನು ಪೂರ್ಣವಾಗಿ ಅಧ್ಯಯನ ಮಾಡಲಿಕ್ಕೆ ಆಗಲ್ಲ. ಹಾಗಾದರೆ ವ್ಯಾಕರಣ ಶಾಸ್ತ್ರ ಅಥವಾ ವ್ಯಾಕರಣ ಅಂದರೆ ಏನು ಅಂತ ನಾವು ನೋಡಿದಾಗ, ಭಾಷೆಯನ್ನು ಸರಿಯಾದ ವಿಧಾನದಲ್ಲಿ ಬಳಸಲು ಮತ್ತು ಅದನ್ನು ಸಾರ್ವತ್ರೀಕರಣಗೊಳಿಸಲು ಇರುವಂತಹ ಒಂದು ಮಾರ್ಗಸೂಚಿ ಏನಿದೆಯೋ ಅದನ್ನು ನಾವು ವ್ಯಾಕರಣ ಅಂತ ಕರಿತಾ ಹೋಗ್ತೀವಿ. ನಮ್ಮ ಕನ್ನಡ ಭಾಷೆ ಅಂತ ಬಂದರೆ ನಮ್ಮ ಕನ್ನಡ ಭಾಷೆ ನಮಗೆ ಅತ್ಯಂತ ಪ್ರಾಚೀನವಾದಂತಹ ಭಾಷೆ ಅಂತ ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಅಂದರೆ ನಮ್ಮ ಭಾಷೆಗೆ ಸುಮಾರು 2000 ವರ್ಷಗಳ ಇತಿಹಾಸ ಇದೆ. ಇಂತಹ ಭಾಷೆ ದ್ರಾವಿಡ ಭಾಷಾ ವರ್ಗಕ್ಕೂ ಕೂಡ ಸೇರಿದೆ. ತೆಲುಗು, ಮಲಯಾಳಂ, ತಮಿಳು ಮತ್ತು ತುಳು ಹಾಗೂ ನಮ್ಮ ಕನ್ನಡ ಭಾಷೆ, ಇವನ್ನ ಪಂಚ ದ್ರಾವಿಡ ಭಾಷೆಗಳು ಅಂತ ನಾವು ಕರಿತಾ ಹೋಗ್ತೀವಿ. ಅಂದರೆ ಈ ಎಲ್ಲ ಭಾಷೆಗಳಿಗೂ ಒಬ್ಬಳೇ ತಾಯಿ ಅಂತ ನಾವು ಹೇಳ್ಬಹುದು. ಅದಲ್ಲದೆ ನಮ್ಮ ಕನ್ನಡ ಭಾಷೆಗೆ ಅತ್ಯಂತ ಪ್ರಾಚೀನವಾದಂತಹ ಇತಿಹಾಸ ಇದೆ. ನಾವು ಪ್ರಾಚೀನ ಕಾಲದಲ್ಲಿ ನಮ್ಮ ಕನ್ನಡ ಭಾಷೆಯನ್ನು ಏನು ಮಾಡ್ತೀವಪ್ಪ ಅಂದರೆ ನಾವು ಹಳೆಗನ್ನಡ ಅಂತ ಕರಿತಾ ಇದ್ವಿ. ಈ ಹಳೆಗನ್ನಡದ ಭಾಷೆಯ ಸ್ವರೂಪವನ್ನು ನಾವು ತಿಳಿಬೇಕಪ್ಪ ಅಂತಂದರೆ ಹಲವಾರು ಪ್ರಸಿದ್ಧ ವಿದ್ವಾಂಸರು ಮಾಡಿದಾರಪ್ಪ ಅಂದರೆ ಪ್ರಮುಖವಾದಂತಹ ಗ್ರಂಥಗಳನ್ನು ರಚನೆ ಮಾಡ್ತಾ ಹೋಗಿದ್ದಾರೆ. ಅಂತಹ ಕನ್ನಡ ವ್ಯಾಕರಣಕಾರರು ಮತ್ತು ಅವರ ಗ್ರಂಥಗಳ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ಈ ತರಗತಿಯಲ್ಲಿ ನಾವು ತಿಳ್ಕೊಳ್ತಾ ಹೋಗ್ತೀವಿ. ಸೊ ಮೊದಲನೇದಾಗಿ ಬರ್ತಾ ಹೋದಾಗ ನಮಗೆ ಎರಡನೇ ನಾಗವರ್ಮ ಅಂತ ಬರ್ತಾ ಹೋಗ್ತಾರೆ. ಈತ ಕರ್ನಾಟಕ ಭಾಷಾಭೂಷಣ ಮತ್ತು ಕಾವ್ಯಾವಲೋಕನ ಅನ್ನುವಂತಹ ಎರಡು ಗ್ರಂಥಗಳನ್ನು ರಚನೆ ಮಾಡ್ತಾ ಹೋಗ್ತಾನೆ.
ಆತನ ಕಾವ್ಯವಲೋಕನ ಅನ್ನುವಂತಹ ಒಂದು ಗ್ರಂಥ ಇದೆ. ಆ ಗ್ರಂಥದ 1ನೇ ಭಾಗದಲ್ಲಿ ಶಬ್ದ ಸ್ಮೃತಿ ಅನ್ನುವಂತಹ ಎಂಬ ಹೆಸರಿನ ಒಂದು ವಿಚಾರ ಇದೆ. ಆ ವಿಚಾರವೇ ವ್ಯಾಕರಣಶಾಸ್ತ್ರ. ಅಂದರೆ ಶಬ್ದ ಸ್ಮೃತಿ ಅನ್ನುವಂತಹ ಒಂದು ಹೆಸರಿನಲ್ಲಿ ವ್ಯಾಕರಣಶಾಸ್ತ್ರವನ್ನು ಎರಡನೇ ನಾಗವರ್ಮ ಪರಿಚಯ ಮಾಡ್ತಾ ಹೋಗ್ತಾರೆ. ಆ ಶಬ್ದ ಸ್ಮೃತಿ ಏನಪ್ಪ ಅಂತಂದರೆ ಸಂಧಿ, ನಾಮ, ಸಮಾಸ, ತದ್ದಿತ ಮತ್ತು ಅಖ್ಯಾತ 5 ಭಾಗಗಳಲ್ಲಿ ಎರಡನೇ ನಾಗವರ್ಮ ಕನ್ನಡ ವ್ಯಾಕರಣ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೊಡ್ತಾ ಹೋಗ್ತಾನೆ. ಅದೇ ರೀತಿ ಕರ್ನಾಟಕ ಭಾಷಾಭೂಷಣ ಅನ್ನುವಂತಹ ಒಂದು ಗ್ರಂಥ ಕನ್ನಡ ವ್ಯಾಕರಣ ಗ್ರಂಥ ಆದರೂ ಸಹ ಅದು ಸಂಸ್ಕೃತ ಭಾಷೆಯಲ್ಲಿ ಬರೆಯಲ್ಪಟ್ಟಿದೆ. ಆದರೆ ಈ ಗ್ರಂಥ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡ್ತಾ ಹೋಗುತ್ತೆ. ಆದರೆ ಇದು ಭಾಷೆ ಅಂತ ಬಂದಾಗ ಸಂಸ್ಕೃತ ಭಾಷೆಯಲ್ಲಿ ಇದೆ. ಮತ್ತೊಬ್ಬ ಪ್ರಮುಖ ವ್ಯಾಕರಣಕಾರ ಅಂತ ಬಂದಾಗ ಕೇಶಿರಾಜ ಅಂತ. ನೀವು ನೋಡ್ರಿ ಕೇಳ್ತೀರಾ, ಏನಪ್ಪ ಶಬ್ದಮಣಿ ದರ್ಪಣಂ ಅಂತ. ಕೇಶಿರಾಜ ಬರೆದಂತಹ ಒಂದು ಪ್ರಸಿದ್ಧ ಗ್ರಂಥ ಯಾವುದಪ್ಪ ಅಂದರೆ ಶಬ್ದಮಣಿ ದರ್ಪಣಂ ಅಂತ. ಈ ಗ್ರಂಥ ಇದೆಯಲ್ವಾ, ಹಳೆಗನ್ನಡ ಭಾಷೆಯ ಒಂದು ಸ್ವರೂಪವನ್ನು ಯಾರಿಗೆ ತಿಳಿಬೇಕಂತ ಅನಿಸುತ್ತೋ ಅದರ ಒಂದು ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗುತ್ತೆ. ಹಾಗಾಗಿ ಈ ಶಬ್ದಮಣಿ ದರ್ಪಣವನ್ನು ಹಳೆಗನ್ನಡ ವ್ಯಾಕರಣ ಭಾಷೆಯ ಒಂದು ಕೈಗನ್ನಡಿ ಅಂತ ನಾವು ಕರಿಬಹುದು. ಈತ ಈ ಗ್ರಂಥದಲ್ಲಿ ಏನು ಮಾಡ್ತಾನಪ್ಪ ಅಂದರೆ 8 ಭಾಗಗಳಲ್ಲಿ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೊಡ್ತಾ ಹೋಗಿದ್ದಾನೆ. ಅದ್ಯಾವುದಪ್ಪ ಅಂದರೆ ಸಂಧಿ, ನಾಮ, ಸಮಾಸ, ತದ್ದಿತ, ಅಖ್ಯಾತ, ಧಾತು, ಅಪಭ್ರಂಶ ಮತ್ತು ಅವ್ಯಯ ಅನ್ನುವಂತಹ 8 ಭಾಗಗಳಿಗೆ ಸಂಬಂಧಪಟ್ಟಂತಹ ಒಂದು ವ್ಯಾಕರಣ ಗ್ರಂಥವನ್ನು ಈತ ರಚನೆ ಮಾಡ್ತಾ ಹೋಗ್ತಾನೆ. ಮತ್ತೊಬ್ಬ ವ್ಯಾಕರಣಕಾರ ಅಂತ ನೋಡಿದಾಗ ಭಟ್ಟ ಕಳಂಕಾದೇವ ಅಂತ. ಈತ ಶಬ್ದಾನುಶಾಸನ ಅನ್ನುವಂತಹ ಒಂದು ಗ್ರಂಥವನ್ನು ಬರಿತಾ ಹೋಗ್ತಾನೆ. ಇದೂ ಸಹ ಏನಪ್ಪಾ ಅಂತಂದರೆ ಸಂಸ್ಕೃತ ಭಾಷೆಯಲ್ಲಿದೆ. ಹೇಗೆ ಎರಡನೇ ನಾಗವರ್ಮನ ಕರ್ನಾಟಕ ಭಾಷಾಭೂಷಣ ಅನ್ನುವಂತಹ ಒಂದು ಗ್ರಂಥ ಸಂಸ್ಕೃತ ಭಾಷೆಯಲ್ಲಿದೆಯೋ ಅದೇ ರೀತಿ ಶಬ್ದಾನುಶಾಸನ ಅನ್ನುವಂತಹ ಒಂದು ಗ್ರಂಥ ಸಂಸ್ಕೃತ ಭಾಷೆಯಲ್ಲಿದೆ. ಇದು ಬಹು ಪ್ರೌಢವಾದಂತಹ ಒಂದು ಕನ್ನಡ ವ್ಯಾಕರಣ ಗ್ರಂಥ ಅಂತ ಹೇಳ್ಬೋದು. ಯಾಕಂದರೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಒಂದು ಮಾಹಿತಿಯನ್ನು ಇದು ಕೊಡ್ತಾ ಹೋಗುತ್ತೆ. ನಾವು ಒಟ್ಟಾರೆಯಾಗಿ ಹೇಳ್ಬೋದೇನಪ್ಪ ಅಂತಂದರೆ ಎರಡನೇ ನಾಗವರ್ಮನ ಕರ್ನಾಟಕ ಭಾಷಾಭೂಷಣ, ಶಬ್ದ ಸ್ಮೃತಿ ಹಾಗೂ ಕೇಶಿರಾಜನ ಶಬ್ದಮಣಿ ದರ್ಪಣ ಮತ್ತು ಭಟ್ಟ ಕಳಂಕದೇವನ ಶಬ್ದಾನುಶಾಸನ, ಈ ಎಲ್ಲ ಗ್ರಂಥಗಳು ಕನ್ನಡ ವ್ಯಾಕರಣ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೊಡ್ತಾ ಹೋಗ್ತವೆ. ಮತ್ತು ಕನ್ನಡ ಭಾಷೆಯ ಸ್ವರೂಪವನ್ನು ಇವು ತಿಳಿಸ್ತಾ ಹೋಗ್ತವೆ. ಎಲ್ಲರಿಗೂ ಈ ವಿಚಾರ ಇಷ್ಟ ಆಗುತ್ತಂತ ಅಂದ್ಕೊಳ್ತಾ ಇದ್ದೀನಿ. ಮುಂದಿನ ವಿಡಿಯೋಗಳು ನಿಮಗೆ ಬೇಕಂದರೆ ನನ್ನ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಬಟನನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ಯಾಕಪ್ಪ ಅಂದರೆ ನಿಮ್ಮ ಒಂದು ಲೈಕ್ ನಮಗೆ ಮತ್ತೊಂದು ವಿಡಿಯೋವನ್ನು ಮಾಡಲಿಕ್ಕೆ ಪ್ರೇರಣೆಯನ್ನು ಕೊಡ್ತಾ ಹೋಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.